ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟು ಬಂದಿದೆ, ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ದೇ ಶಾಸಕರು ಸಚಿವರು ಹೇಳಿದ್ರು.
ಯಾರು
ನಿಮ್ದೇ ಶಾಸಕರು ಸಚಿವರ ಸರ್ ಹಿಂದೆ ಹೇಳಿದ್ರು ಸರ್, ನಿಮ್ದೇ ಶಾಸಕರು ಹೇಳಿದ್ರು ಸರ್.
ಯಾರ್ರೀ? ಒಬ್ರು ಮಾತಾಡಬೇಕು, ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು.
ಸರ್ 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 ನಿಮ್ದೇ ಶಾಸಕರು ಹೇಳಿದ್ರು.
ಈಗ ಕೇಳಪ್ಪ, ಇಲ್ಲಿ ಕೇಳ ಇಲ್ರಿ, ಕೇಳ್ರಿ ಸ್ವಲ್ಪ. ನಾವು ಆಯ್ತು, ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಲಿಲ್ಲ, ಹೇಳಪ್ಪ.
ಕಂಪ್ಲೀಟ್ ಆಗಿಲ್ಲ ಸರ್, ಇಲ್ಲ ಕಂಪ್ಲೀಟ್ ಆಗ್ಲಿಲ್ಲ ಸರ್. ನಿಮ್ದೇ ಶಾಸಕರು ಹೇಳಿದ್ರು, ಆ ಇದರಿಂದ ಏನಾದ್ರು ಗ್ಯಾರಂಟಿ ನಿಲ್ಸಿದ್ರೆ ಜನ ದಂಗೆ ಏಳ್ತಾರಂತ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾರಂತ ಬಿಜೆಪಿ ಅವರ ಆರೋಪ ಸರ್.
ಅದನ್ನೇ ಹೇಳಿದ್ದು, first of all B J ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ ಒನ್. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ ಟು. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾ ಇದ್ದರೂ ಕೂಡ ತೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು, ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು, ಆಗಲೂ ಕೂಡ ಮಾತಾಡಲಿಲ್ಲ. ಅವ್ರಿಗೆ ಯಾ what moral right they have, number one. Number two, ನಮಗೆ ಭಾಳ ಜನ ಪಾರ್ಲಿಮೆಂಟ್ನಲ್ಲಿ ಸೀಟ್ ಕಡಿಮೆ ಆಗೋಯ್ತು, ಸೀಟ್ ಕಡಿಮೆ ಆಗೋಯ್ತು, ವೋಟ್ ಕಡಿಮೆ ಆಗೋಯ್ತು. ನಮಗೆ ಎಷ್ಟು ಕೋಟ ವೋಟ್ ಬಂದಿರೋದು? ಮೂವತ್ತ ಒಂದು ಪರ್ಸೆಂಟಿಂದ ನಲವತ್ತೈದು ಪರ್ಸೆಂಟುಗಿಂತ ಜಾಸ್ತಿ ಆಗಿದೆ ವೋಟು. ವೋಟ್ ಪರ್ಸೆಂಟೇಜ್ ಕಡಿಮೆ ಆಯಿತಾ ಜಾಸ್ತಿ ಆಯಿತಾ? ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು, ಗೊತ್ತಾಯ್ತಾ? ಒಂದು ಒಂದು ಸೀಟ್ ಇತ್ತು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಒಂದೇ ಸೀಟ್ ಇದ್ದದು, ಒಂಬತ್ತು ಸೀಟ್ ಬಂತು. ನಾವು ಸೋತಿದ್ದೇವ. ಅವ್ರು ಎಷ್ಟಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ? ಎಷ್ಟಿದಪ್ಪ ಇದ್ರು? ಹಾಂ, ಟ್ವೆಂಟಿ ಫೈವ್ ಅಲ್ಲ, ಇಪ್ಪತ್ತೈದು.
ಇಪ್ಪತ್ತಾರು ಇಪ್ಪತ್ತಾರು Twenty six.
ಈಗ ಈಗ ಎಷ್ಟಿದ್ದರು? ಹಾಂ, ಸೋತರವ್ರು ನಾವು ಅವರು.